ನಮಸ್ಕಾರ ಕಣ್ರಪ್ಪ. ಎಲ್ಲರೂ ಹೆಂಗಿದ್ದೀರಿ? ಓ ಬಂದ್ಬಿಟ್ಲು ಈಗ, ನೆನ್ನೆಯಿಂದ ವಿಡಿಯೋ ಅಪ್ಲೋಡ್ ಮಾಡಿಲ್ಲ, ಈಗ ಬಂದ್ಬಿಟ್ಟಾಳೆ ಮಾತಾಡೋಕ್ಕೆ ಅನ್ಕೊಂಡು ಯತ್ನೆ ಮಾಡ್ತಾ ಇದ್ದೀರಾ? ಕೋಪ ಮಾಡ್ಕೊಬಿಟ್ಟಿದ್ದೀರಿ ಅಲ್ವಾ? ತುಂಬ ಕಮೆಂಟ್ಗಳು, ಕೆಲವರು ಬೇಜಾರಾಯ್ತದೆ ವೀಡಿಯೋಗಳು ನೋಡಲಿಲ್ಲ ಅಂದರೆ ಅಪ್ಲೋಡ್ ಮಾಡಿ ಅಂತ ಕೆಲವರು, ಇನ್ನು ಕೆಲವರು ಹಾಂ ಹೆಂಗಂದ್ರು ನೋಡ್ತಾರೆ ಹಂಗೆ ಹಿಂಗೆ ಅನ್ಕೊಂಡು ಏನೇನೋ ಕಮೆಂಟ್ಗಳು ಮಾಡಿದ್ದೀರಿ. ಅದಕ್ಕೆ ಕಾರಣ ಏನು ಅಂತ ಹೇಳ್ಬಿಟ್ಟು ಹೋಗಮ್ಮ ಅನ್ಕ ಬಂದೆ ಕಣ್ರಪ್ಪ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಆಮೇಲೆ ಯಾರು ಬೇಜಾರು ಮಾಡ್ಕೊಬೇಡಿ ಕಣ್ರಪ್ಪ. ಏನು ನಮ್ಮ ದೊಡ್ಡವ ಇದ್ದಕ್ಕಿದ್ದಂಗೆ ವೀಡಿಯೋ ಮಾಡೋದ, ಎರಡು ದಿವಸದ ವೀಡಿಯೋ ಮಾಡಿವಲ್ಲ. ಕೆಲವರು ನೆಗೆಟಿವ್ ಕಮೆಂಟ್ ಮಾಡಿದ್ರು, ಕೆಲವರು ಪಾಸಿಟಿವ್ ಆಗಿ ಕೆಮ್ ಕಮೆಂಟ್ ಮಾಡಿದ್ರಿ. ಆಮೇಲಿಂದ ಇನ್ನು ಕೆಲವರು ದೊಡ್ಡವ ಏನು ಹುಷಾರಿಲ್ವ ನಿಮಗೆ, ಯಾಕೆ ಏನು ಅಂತ ಎಲ್ಲ ಇದಾಗ್ಬಿಡ್ತು. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡಿ ಕಣ್ರಪ್ಪ. ಯಾಕೆಂದರೆ ನನಗೊಂದು ಕಾರಣ ಇತ್ತು ನೆನ್ನೆಯಿಂದ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ದವಕ್ಕೆ, ಸರಿನಾ? ದಯವಿಟ್ಟು ಯಾರೂ ನನ್ನ ತಪ್ಪು ತಿಳಿಬೇಡಿ. ನಾನು ಸುಮ್ಮ ಸುಮ್ಮನೆ ಅನಾವಶ್ಯಕವಾಗಿ ವೀಡಿಯೋ ಅಪ್ಲೋಡ್ ಮಾಡ್ದೇ ಇರಲ್ಲ. ಒಂದು ಹಬ್ಬ ಆಗಲಿ ಏನೇ ಆಗಲಿ ಆದಷ್ಟು ಒಂದೋ ಎರಡು ಹಬ್ಬ ದಿನಾನು ನಾನು ವೀಡಿಯೋ ಅಪ್ಲೋಡ್ ಮಾಡೇ ಮಾಡ್ತೀನಿ. ಯಾಕೆಂದರೆ ನಾನು ಇಷ್ಟಪಟ್ಟು ಮಾಡೋ ವೀಡಿಯೋಗಳು, ಈ ಯೂಟ್ಯೂಬ್ ಚಾನಲ್ ನಾನು ನಿಜವಾಗ್ಲೂ ನನ್ನ ಲೈಫಲ್ಲಿ ಟರ್ನಿಂಗ್ ಪಾಯಿಂಟ್ ಅಂತ ನಿಮಗೆ ಗೊತ್ತು. ನಾನು ಪ್ರತಿಯೊಂದು ಸಲ ನಿಮ್ಮ ಕೊಟ್ಟು ಎಲ್ಲ ನಾನು ಹಂಚ್ಕೊಂಡಿದ್ದೀನಿ. ಅದಕ್ಕೆ ಕಣ್ರಪ್ಪ, ನಾನು ಯಾವತ್ತೂ ನಾನು ಯೂಟ್ಯೂಬ ನೆಗ್ಲೆಕ್ಟ್ ಮಾಡಲ್ಲ. ನಿಮಗೂ ನಾನು ಅಷ್ಟೇ ಗೌರವಿಸ್ತೀನಿ, ಅಷ್ಟೇ ಪ್ರೀತಿಸ್ತೀನಿ ಕೂಡ. ಸರಿರಪ್ಪ, ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ ಕಣ್ರಪ್ಪ. ಏನಾದರೂ ಯಾವ ಥರ ವೀಡಿಯೋ ಅಪ್ಲೋಡ್ ಆಗಿಲ್ಲ ಅಂದರೆ ಏನಾದ್ರು ಒಂದು ಕಾರಣ ಇದ್ದೇ ಇರ್ತದೆ. ಅದು ಬಿಟ್ಟರೆ ನನಗೆ ಇನ್ನೇನು ಇಲ್ಲ ಕಣ್ರಪ್ಪ. ನಿಜವಾಗ್ಲೂ ನಾನು ವೀಡಿಯೋ ಮಾಡೋದು ನನ್ನ ಖುಷಿ ವಿಷ ವಿಷಯನೇ, ನನಗೆ ಅಷ್ಟು ಖುಷಿ ಆಯ್ತದೆ ಯಾವಾಗ್ಲೂ. ಏನು ನಮ್ಮ ದೊಡ್ಡವ ಹಿಂಗೆ ಕುಯ್ತಾ ಕುಂತವಳಲ್ಲ, ಏನು ಸಮಾಚಾರ ಹಿಂಗೆ ಕುಯ್ತಾಳಲ್ಲ, ಏನು ಸಮಾಚಾರ ಇರ್ಬೋದು ಅಂತ ಯತ್ನೆ ಮಾಡ್ತಾಯಿದ್ದೀರಾ? ಮಾಹಿತಿ ಹೇಳಕ್ಕೋ ಏನೇನೋ ಮಾತಾಡಬೇಡ ಅಂತಲೂ ಹೇಳ್ತಾ ಇದ್ದೀರಾ ಅಲ್ವಾ? ಅದನ್ನೇ ಹೇಳೋದಂತ ಕಣ್ರಪ್ಪ. ಅದೇ ನನ್ನ ಮಗಳು ದೊಡ್ಡವಳಾದ್ಲು ಕಣ್ರಪ್ಪ, ಅದನ್ನ ಸೊಪ್ಪಾಕೋ ಶಾಸ್ತ್ರ ಇತ್ತ ನೆನ್ನೆ ಸಡನ್ನ ಫಿಕ್ಸ್ ಆಗೋಯ್ತು. ಅದಕ್ಕೇ ನೆನ್ನೆಯಿಂದ ವಿಡಿಯೋ ಬಂದಿಲ್ಲ. ನೆನ್ನೆ ರಾತ್ರಿ ಸೊಪ್ಪಾಕ್ತೋ, ಬೆಳಿಗ್ಗೆ ನನ್ನ ನೆಂಟರಿದ್ರು, ಅವ್ರನ್ನ ಭಾವಿಸ್ಬೇಕಲ್ವರ ನೀವೇ ಹೇಳಿ. ಅದಕ್ಕೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಕಣ್ರಪ್ಪ. ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ. ಹಾಂ, ನನಗೆ ಗೊತ್ತು ನನ್ನ ಮೇಲೆ ನಂಬಿಕೆ ಐತೆ ನಿಮಗೆ ಅಂತ. ಆದ್ರೂ ಕೆಲವರು ಬೇಜಾರು ಮಾಡ್ಕೋತಾರೆ. ಅಂದರೆ ಡೈಲಿ ನೋಡಿರ್ತಾರಲ್ಲ, ಒಂದಿವ್ಸ ಮಿಸ್ ಆದಾಗ ಅವ್ರಿಗೂ ಬೇಜಾರಾಯ್ತದೆ, ಏನು ನೀವು ಅಮ್ಮಂದು ಇದೇ ಆಗೋಯ್ತಲ್ಲ ಅಂತ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ನಾನು ಹೇಳಿ ನಿಮಗೆ, ನನಗೆ ಇಷ್ಟವಾದ ಕೆಲಸ ಇದು, ಯಾವತ್ತೂ ನನಗೆ ಇಷ್ಟಪಟ್ಟು ನಾನು ಮಾಡೋದು. ಎಲ್ಲೋ ಒಂದೊಂದು ಸರಿ ಟೈಮು ಈಗ ಏನಾದರೂ ಒಂಚೂರು ಪ್ರಾಬ್ಲಮ್ ಆದಾಗ ಒಂದು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಗ್ಬೋದು, ಇಲ್ಲ ಅಂದರೆ ಏನಾದ್ರು ಎಮರ್ಜೆನ್ಸಿ ಇದ್ದಾಗ ಮಾತ್ರ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಅದು ಬಿಟ್ಟರೆ ಡೈಲಿ ರೆಗ್ಯುಲರಾಗಿ ವೀಡಿಯೋಗಳು ಬರ್ತವೆ ಕಣ್ರಪ್ಪ. ಇನ್ನು ಮುಂದೆ ಚೆನ್ನಾಗಿ ಬರ್ತವೆ, ಸರಿರಪ್ಪ. ಹಂಗೆಯ ಯಾಕೋ ಹಳ್ಳಿ ಸೊಬಗು ಚಾನಲಲ್ಲಿ ಸ್ಟೋರಿ ಯಾಕೋ ನಿಮ್ಗೆ ಇಷ್ಟ ಆಯ್ತಲ್ವ ಹೆಂಗೆ, ಆಮೇಲೆ ಸ್ಟೋರಿ ಬದಲಾಯಿಸೋಣ, ಬೇರೆ ಯಾವ್ದಾದ್ರು ಹೊಸ ಸ್ಟೋರಿ ಮಾಡೋಣ ಅಂದರೆ ಅದಕ್ಕೂ ಕೆಲವರು ಇದೇ ಇರಲಿ ಇದೇ ಇರಲಿ ಇದೇ ಇರಲಿ ಅಂತ ಜಾಸ್ತಿ ಅನ್ನೋದು ಇದನ್ನೇ, ನಿಂಗಮ್ಮ ಕೆಂಪಕ್ಕನ ಸ್ಟೋರಿ ಇದನ್ನೇ ಮಾಡಿ ಇದನ್ನೇ ಮಾಡಿ ಅಂತಲೇ ಹೇಳ್ತೀರ. ಅದಕ್ಕೆ ಹೆಂಗೆ ಮಾಡಬೇಕು ಅಂತಲೇ ಗೊತ್ತಾಗಕ್ಕಿಲ್ಲ ಕಣ್ರಪ್ಪ. ನೋಡೋದ, ದಯವಿಟ್ಟು ನೀವು ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ, ಸರಿನಾ? ಅಷ್ಟೇ ಮಾಹಿತಿ. ಹಾಂ ಸರಿ ಕಣಪ್ಪ, ಯಾರೂ ತಪ್ಪು ತಿಳ್ಕೊಬೇಡಿ. ಯಾಕೆ ಅಂತ ವಿಷಯ ನಿಮ್ಗೆ ಗೊತ್ತಾಯ್ತಲ್ಲ, ಅದರಿಂದ ನಿನ್ನೆಯಿಂದ ಇವ್ ನೆನ್ನೆ ಮತ್ತು ಇವತ್ತು ವೀಡಿಯೋ ಬಂದಿಲ್ಲ, ನಾಳೆಯಿಂದ ವೀಡಿಯೋ ಬರ್ತವೆ, ಸರಿನಪ್ಪ? ದಯವಿಟ್ಟು ಯಾರು ನನ್ನ ತಪ್ಪು ತಿಳ್ಕೊಬೇಡಿ. ಸರಿ, ಕರೆಕ್ಟಾಗಿ ಟೈಮ್ ಟೈಮ್ಗೆ ವೀಡಿಯೋ ಹಾಕ್ತೀನಿ ಕಣ್ರಪ್ಪ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಮತ್ತು ವೀಡಿಯೋ ಮುಗಿಸದ, ದೇವರು ನಿಮಗೆ ಆಯುಸ್ಸಾರೋಗ್ಯ ಕೊಟ್ಟು ಕಾಪಾಡಲಿ ಕಣ್ರಪ್ಪ. ಸರಿ, ಮತ್ತೆ ಬರ್ತೀನಿ, ನಮಸ್ಕಾರ.